ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತ, ಫಜಲ್ ಕಂಪ್ನಿಯಿಂದ ಮಾತಾಡ್ತೀನಿ. ಮೇನ್ ಆಗಿ ನಮ್ಮ ಫಜಲ್ ಕಂಪ್ನಿಯಿಂದ ಒಂದು I O T device ಇದೆ, that is agritech device ಅಂತ, ಫಜಲ್ ಅಂತ. ಇದರಲ್ಲಿ ಟೋಟಲ್ ಆಗಿ ಹನ್ನೆರಡು ಸೆನ್ಸರ್ಸ್ ಇರುತ್ತೆ. ಒಂದು ವೆದರ್ ಸ್ಟೇಷನ್ ಸೆನ್ಸರ್ಸ್ ಅಂತ ಕರಿತೀವಿ, ಕೆನೋಪಿ ಸೆನ್ಸರ್ಸ್ ಮತ್ತೆ ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸ್ ಅಂತ ಇರ್ತವೆ. ವೆದರ್ ಸ್ಟೇಷನ್ ಸೆನ್ಸರ್ಸ್ ಅಲ್ಲಿ ಏನಿರುತ್ತೆ ಅಂತಂದ್ರೆ, ಆ ನಿಮ್ಗೆ ವಿಂಡ್ ಸ್ಪೀಡ್ ಎಷ್ಟಿದೆ, ವಿಂಡ್ ಡೈರೆಕ್ಷನ್ ಎಷ್ಟಿದೆ, ಮಳೆ ಎಷ್ಟಾಗಿದೆ ಅಂತ ಅನ್ನೋದು ಹೇಳುತ್ತೆ. ನೀವು ಕೆನೋಪಿ ಸೆನ್ಸರ್ಸ್ ಅಲ್ಲಿ ಟೆಂಪರೇಚರ್ ಎಷ್ಟಿದೆ, ಪ್ರೆಷರ್ ಎಷ್ಟಿದೆ, ಹ್ಯೂಮಿಡಿಟಿ ಎಷ್ಟಿದೆ ಅಂತ ಹೇಳುತ್ತೆ. ಮತ್ತೆ ಲೀಫ್ ವೆಟ್ನೆಸ್ ಸೆನ್ಸರ್ ಅಲ್ಲಿ ಆ, ತ- ಗಿಡದಲ್ಲಿ ತೇವಾಂಶ ಎಷ್ಟಿದೆ, ಲೀಫ್ ಮೇಲೆ ತೇವಾಂಶ ಎಷ್ಟಿದೆ ಅನ್ನೋದನ್ನ ಮಾನಿಟರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ತರ ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸ್ ಅಲ್ಲಿ ನಿಮ್ ಸಾಯಿಲ್ ಅಲ್ಲಿ ಮಾಯಿಶ್ಚರ್ ಎಷ್ಟಿದೆ ಅಂತ ಮಾನಿಟರ್ ಮಾಡೋದಕ್ಕೆ ಈ ಸೆನ್ಸರ್ಸ್ ಹೆಲ್ಪ್ ಆಗುತ್ತೆ. ಈ ಸಾಯಿಲ್ ಮಾಯ್ಶ್ಚರ್ ಟೆಂಪರೇಚರ್, ಸಾಯಿಲ್ ಅಲ್ಲಿ ಟೆಂಪರೇಚರ್ ಎಷ್ಟಿದೆ ಅಂತ ಅನ್ನೋದಕ್ಕೆ ಮಾನಿಟರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಸೆನ್ಸರ್ಸ್ ಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ನಮ್ಮ ಡಿವೈಸ್ ಅನ್ನ ಫಾರ್ಮರ್ಸ್ ಹಾಕಿಸ್ಕೊಂಡ್ರೆ ಏನ್ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಇ- ಇದನ್ನ ಹಾಕ್ಸ್ಕೊಳ್ಳೋದ್ರಿಂದ ಫಾರ್ಮರ್ಸ್ಗೆ ಯಾವ ಯಾವ ಟೈಮ್ ಅಲ್ಲಿ ನೀರ್ ಇರಿಗೇಷನ್ ಕೊಡ್ಬೇಕು, ಎಷ್ಟು ಇರಿಗೇಷನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮೊಬೈಲ್ ಅಲ್ಲೇ ತೋರಿಸುತ್ತೆ. ಇವಾಗ ಇಲ್ಲಿ ಸಾಯಿಲ್ ಮಾಯ್ಶ್ಚರ್ ಇಷ್ಟಿದೆ, ಈ ಸಿ ಬಿ ಇದೆ, ಸೊ ಇದು ಬಹಳ ಡ್ರೈ ಇದೆ, ಅದಕ್ಕೆ ನಾವು ಇಲ್ಲಿ ನೀರ್ ಕೊಡ್ಬೇಕು ಅಂತ ತೋರಿಸುತ್ತೆ. ಅದೇ ತರ ಯಾವುದೇ ಒಂದು ರೋಗ ಕೀಟ ಬರ್ ಬರೋ ಚಾನ್ಸ್ ಇತ್ತಂದ್ರೆ, ಇರ್- ಬರೋಕ್ಕೂ ಮುಂಚೆ ಈ ರೋಗ ಬರ್ಬೋದು ಅಥವಾ ಕೀಟ ಬರ್ಬೋದು ಅಂತ ಮುಂಚೆನೆ ಹೇಳುತ್ತೆ. ಈ ತರ ನಿಮ್ಗೆ ಅಲರ್ಟ್ಸ್ ಬರೋದಲ್ದೆ ಆ ರೋಗಕ್ಕೆ ಅಥವಾ ಕೀಟಕ್ಕೆ ಯಾವ ಔಷಧಿ ಹೊಡಿಬೇಕು ಅಂತಾನು ತೋರಿಸುತ್ತೆ. ಈ ಔಷಧಿ ತೋರಿಸೋದನ್ನ ಬೆಳಿಗ್ಗೆಯಿಂದ ಸಂಜೆ ಯಾವ ಟೈಮ್ ಅಲ್ಲಿ ಔಷಧಿನ ಸ್ಪ್ರೇ ಮಾಡಿದ್ರೆ ಆ ಎಫೆಕ್ಟಿವಿಟಿ ಚೆನ್ನಾಗಿರುತ್ತೆ ಕೆಮಿಕಲ್ ಅನ್ನೋದನ್ನು ನಿಮ್ಗೆ ಅದು ಆಪ್ ಅಲ್ಲೇ ತೋರಿಸುತ್ತೆ. ಇದನ್ನ ಸೊ ಫಾರ್ಮರ್ಸ್ ಓವರ್ ಆಲ್ ಆಗಿ ಇದನ್ನ ಹಾಕ್ಸ್ಕೊಳೋದ್ರಿಂದ ನೀರ್ ಎಷ್ಟು ಕೊಡ್ಬೇಕಂತ ತೋರಿಸುತ್ತೆ. ಆಮೇಲೆ ಯಾವ್ದೋ ಒಂದು ರೋಗ ಕೀಟ ಬರೋಕೆ ಮುಂಚೆ ಅದ್ ಯಾವ ರೋಗ ಬರ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಯಾವ ಔಷಧಿ ಹೊಡಿಬೇಕಂತ ಹೇಳುತ್ತೆ. ಮತ್ತೆ ನೆಕ್ಸ್ಟ್ ಫೋರ್ಟೀನ್ ಡೇಸ್, ಎರಡು ವಾರದ್ದು ಹವಾಮಾನ ವರದಿ ಮುಂಚೆನೆ ಕೊಡುತ್ತೆ. ಯಾವ ಟೈಮಲ್ಲಿ ಮಳೆ ಬರ್ಬೋದು, ಟೆಂಪರೇಚರ್ ಏನಿರುತ್ತೆ, ಹ್ಯೂಮಿಡಿಟಿ ಏನಿದೆ ಅಂತ ಮುಂಚೆನೆ ಬರುತ್ತೆ. ಸೊ ಅದ್ರ ಪ್ರಕಾರ ಫಾರ್ಮರ್ಸ್ ಏನಾದ್ರು ಆಕ್ಟಿವಿಟೀಸ್ ಇತ್ತಂದ್ರೆ ಅದ್ರ ಪ್ರಕಾರ ಅವ್ರ ಆಕ್ಟಿವಿಟೀಸ್ ನ ಪ್ಲಾನ್ ಮಾಡ್ಕೊಬಹುದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಟೋಟಲ್ ಆಗಿ ಫಾರ್ಟಿ ತೌಸಂಡ್ ಇರುತ್ತೆ. ಬಟ್ ನಿಮ್ಮ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಅಂಡರ್ ಅಲ್ಲಿ ಬರುತ್ತೆ. ಸೊ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಫಾರ್ಮರ್ಸ್ ಕೊಟ್ರೆ ನಮ್ಮ ಕಡೆಯಿಂದ ಪ್ರೋಸೆಸ್ ಮಾಡ್ಬಿಟ್ಟು ಕ್ಲೈಮ್ ಮಾಡ್ಕೊಂಡು ನಿಮ್ ಫಾರ್ಮರ್ಸ್ಗೆ ಸಬ್ಸಿಡಿ ಎಲ್ಲ ಹೋಗ್ಬಿಟ್ಟು ಇಪ್ಪತ್ತು ಸಾವಿರಕ್ಕೆ ಸಿಗುತ್ತೆ ಡಿವೈಸ್.
ಸರ್, ನೀವು ಹೋಮ್ ಡೆಲಿವರಿ ಕೊಡ್ತೀರಾ?
ಹಾ ಸರ್, ನೀವು ಡಿವೈಸ್ ಬುಕ್ ಮಾಡ್ಕೊಂಡ್ರೆ ಸಾಕು. ಡಿವೈಸ್ ಬಂದ್ಬಿಟ್ಟು ಅವ್ರಿಗೇನೆ ಡೋರ್ ಡೆಲಿವರಿಗೆನೆ ಹೋಗುತ್ತೆ. ಜಸ್ಟ್ ಅವ್ರು ಯಾವಾಗ ಫ್ರೀ ಇರ್ತಾರೋ, ನಾವು ಅವ್ರು ಯಾವಾಗ ಇನ್ಸ್ಟಾಲ್ ಮಾಡ್ಕೊಳಕ್ ರೆಡಿ ಇರ್ತಾರೋ, ಜಸ್ಟ್ ಅವಾಗ ಇನ್ಫಾರ್ಮ್ ಮಾಡಿದ್ರೆ ಸಾಕು. ನಮ್ ಕಡೆಯಿಂದ ಇಂಜಿನಿಯರ್ಸ್ ಇರ್ತಾರೆ, ಸಕ್ಸಸ್ ಸಕ್ಸಸ್ ಕಸ್ಟಮರ್ ಇಂಜಿನಿಯರ್ ಅಂತ ಇರ್ತಾರೆ. ಅವರೇ ಬಂದ್ಬಿಟ್ಟು ಫ್ರೀ ಆಫ್ ಕಾಸ್ಟ್ ನಿಮ್ ತೋಟದಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಟ್ಟು, ಆ ಆಪ್ ನ ಇನ್ಸ್ಟಾಲ್ ಮಾಡ್ಬಿಟ್ಟು, ಆ ಆಪ್ ನ ಹೆಂಗ್ ಹೆಂಗ್ ಯೂಸ್ ಮಾಡ್ಬೇಕು ಎಲ್ಲ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಹೋಗ್ತಾರೆ.
Thank you sir.
Thank you.